ಹಾಯ್ ಫ್ರೆಂಡ್ಸ್, ನಾನು ನಿಮಗೆ ಇವತ್ತೇನೋ ಒಂದು ತೋರಿಸ್ಬೇಕು ಅಂತ ಇದ್ದೀನಿ. ನಮ್ಮ ಮನೆ ಹತ್ರ ಒಂದು ಹಾವು ಬಂದಿತ್ತು, ಹಸ್ರಾವು. ನೋಡಿ ಇಲ್ಲಿ. ಈ ಮನುಷ್ಯ ಹಾವುಗಳಿಗಿನ್ನ ತುಂಬಾನೇ ವಿಷಕಾರಿ. ಹೇಗಪ್ಪ ಅಂದರೆ, ಹಾವು ಕಚ್ಚಿದ್ರೇ ಮನುಷ್ಯ ಸಾಯ್ತಾನೆ. ಆದರೆ ಮನುಷ್ಯ ಹಾವುಗಳನ್ನ ನೋಡಿದ ಕೂಡಲೇ ಸಾಯಿಸ್ತಾನೆ. ಯಾವುದು ವಿಷಕಾರಿ ಹಾವು, ಯಾವುದು ವಿಷಕಾರಿ ಹಾವು ಅಲ್ಲ ತಿಳಿಯೋಕ್ಕೂ ಮೊದಲೇ ಸಾಯಿಸ್ಬಿಡ್ತಾರೆ. ಕೆಲವೊಂದು ಹಾವುಗಳಿಗೆ ವಿಷ ಇರಲ್ಲ, ಅದರಲ್ಲಿ ಇದು ಕೂಡ ಹಸ್ರಾವು. ಇದ್ರ ಬಗ್ಗೆ ಒಂದು ಮೂಢನಂಬಿಕೆ ಇದೆ, ಕಣ್ಣಿಗೆ ಕುಕ್ಕುತ್ತೆ ಅಂತ ಹೇಳ್ತಾರೆ, ಅದೆಲ್ಲ ಸುಳ್ಳು. ಇದನ್ನ ಸೇಫಾಗಿ ರಿಲೀಸ್ ಮಾಡ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಹೋಗ್ತಾ ಇದೆ ಅಲ್ಲ. ಬಾಯ್.